ಹಾಯ್, ನಮಸ್ತೆ ಎಲ್ರಿಗೂ. ಇದು ಕರ್ಣ ಸೀರಿಯಲ್ ಇವ ಏನಾಗುತ್ತೆ ನೋಡುವ. ಇಲ್ಲಿ ನೋಟಿಸ್ ಬೋರ್ಡ್ ಹತ್ರ ಎಲ್ಲ ನೋಡ್ತಾ ಇರ್ತಾರೆ. ಅಲ್ಲಿ ನಿಧಿನೂ ಇರ್ತಾಳೆ. ಅಲ್ಲಿ ಬಂದು ತಾರ ಅವರು ಬಂದು ನಿಧಿಗೆ ಕಪಾಳಕ್ಕೆ ಹೊಡಿತಾರೆ. ಹಾಗೆ ಹೊರಗಡೆ ಕರ್ಕೊಂಡು ಬಂದು, ಹೇಗೆ ಕಾಣಿಸ್ತಾ ಇದೆ ಈ ಜಾಗ, ನಿನಗೆ ಓದಲಿಕ್ಕೆ ಬರುವುದಾ? ಓದೋ ವಯಸ್ಸಲ್ಲಿ ನಿನಗೆ ಗಂಡಸರು ಬೇಕಾ ಅಂತ ಕೇಳ್ತಾರೆ ಅವರು. ಆಗ ಅವಳು ಮ್ಯಾಮ್ ಅಂತ ಹೇಳ್ತಾರೆ. ಅವಾಗ ಅವರು ಶಟಪ್ ಅಂತ ಹೇಳ್ತಾರೆ. ನೀವೆಲ್ಲ ಗಂಡಸರನ್ನು ಪಟಾಯಿಸ್ಲಿಕ್ಕೆ ಬರಿಸ್ ಬರ್ತೀರಾ ಅಂತ ಬೈತಾರೆ ಅವರು. ನಿಮ್ಮಂಥ ಹುಡುಗಿಯರನ್ನು ನಾನು ಬೇಕಾದಷ್ಟು ಜನರನ್ನು ನೋಡಿದ್ದೀನಿ ಅಂತ ಹೇಳ್ತಾರೆ. ಹಾಗೆ ತುಂಬ ಜನ ನೋಡ್ತಾ ಇರ್ತಾರೆ. ಇದನ್ನೆಲ್ಲ ಮಾಡಿರೋದು ಕರ್ಣನ ತಮ್ಮ. ಅದೇ ಟೈಮಿಗೆ ನಿಧಿದು ಅಕ್ಕ ಅಲ್ಲಿಗೆ ಬರ್ತಾ ಇರ್ತಾಳೆ. ನೋಡಬೇಕು, ಅವಳೇನಾದರೂ ನೋಡಿ ಇದಕ್ಕೆ ನಿಜ ಏ ಕಾರಣ ಹೇಳ್ತಾಳ ಏನಂತ ನೋಡಬೇಕು. ಯಾಕೆಂದರೆ ಅವು ಇವರಿಂದಾಗಿ ಅವಳ ಮಾನ ಮರ್ಯಾದೆ ಎಲ್ಲ ಹೋಗಿರುತ್ತೆ. ಅವರು ಲಿಪ್ಪಲ್ಲಿ ಅವನು ನಿಧಿಗೆ ಉಸಿರಾಟಕ್ಕೆ ಇದಾಗಿರುತ್ತೆ ಸ್ವಿಮ್ಮಿಂಗ್ ಪೂಲಲ್ಲಿ, ಅದಕ್ಕೆ ಉಸಿರು ಕೊಟ್ಟಿರೋದು. ಅದನ್ನ ಇಡೀ ಇದು ಕ್ಯಾಂಪಸಲ್ಲಿ ಅಂಟಿಸಿ, ಅವಳು ಲಾಸ್ಟ್ ಟೈಮ್ ಮಾಡಿದ್ದು ರಾಂಗಿಂದಾಗಿ ಅವನು ಮಾಡಿದ ರಾಂಗು ಇವಳ ಮೇಲೆ ಹಾಕಿರ್ತಾನೆ. ಮತ್ತು ಎಲ್ಲರ ಎದುರು ವೀಡಿಯೋ ಎಲ್ಲ ಲೀಕ್ ಆಗಿರುತ್ತೆ ಅವಳ ಅಕ್ಕನಿಂದಾಗಿ. ಅದರಿಂದಾಗಿ ಆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಅವನು ಈ ಥರ ಪ್ಲ್ಯಾನ್ ಮಾಡೋದು. ನೋಡಬೇಕು ಏನಾಗುತ್ತೆ, ಕರ್ಣನಿಗೆ ಈ ವಿಷಯ ಗೊತ್ತಾಗುತ್ತೆ. ಹಾಗೆ ನಿಧಿದು ಅಕ್ಕ ನೋಡಿ ಏನು ಮಾ ಹೇಳ್ತಾಳೆ ನೋಡುವ.